ಅಯ್ಯೋ ತ್ರಿವೇಣಿ, ಏನಾಯ್ತು ನಿನಗೆ? ಯಾಕೆ ಈ ಥರ ಇದೆಯಾ? ಯಾಕೆ ಈ ಥರ ಮುಖ ಮಾಡ್ಕೊಂಡಿದ್ಯಾ? ನಾನು ಬಂದಿದ್ದು ಖುಷಿ ಇಲ್ವಾ ನಿನಗೆ?
ಅಯ್ಯೋ, ನೀನು ಬಂದಿದ್ದೇನೋ ಖುಷಿ ಇದೆ ಕಣೋ, ಆದರೆ ಏನಾಗುತ್ತೋ ಏನೋ ಅನ್ನೋದೇ ನನಗೆ ಭಯ ಆಗ್ತಿದೆ. ನಿನ್ನ ನೋಡಿದ್ರೆ ತುಂಬ ದಿನ ಆಗಿತ್ತು, ನನಗಂತೂ ತುಂಬಾನೇ ಬೇಜಾರಾಗಿತ್ತು.
ಏನು ಮಾಡ್ದೆ ತ್ರಿವೇಣಿ, ನಿನಗೆ ಎಷ್ಟು ಬೇಜಾರಾಗಿದೆಯೋ ನನಗೂ ಅಷ್ಟೇ ಬೇಜಾರಾಗಿದೆ. ಆದರೆ ನಾವು ಅಂದ್ಕೊಂಡಿದ್ದನ್ನ ಮಾಡಬೇಕು ಅಂದರೆ ಇದೆಲ್ಲ ಆಗಲೇಬೇಕಾಗುತ್ತೆ.
ಏನಾಗುತ್ತೋ ಏನೋ, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಕಣೋ. ನಾವು ಮಾಡ್ತಿರೋದು ಸರಿನಾ ತಪ್ಪಾ ಒಂದು ಗೊತ್ತಾಗ್ತಾ ಇಲ್ಲ.
ಹೆದರಬೇಡ ತ್ರಿವೇಣಿ, ನಾನಿಲ್ವಾ ನಿನ್ನ ಜೊತೆ? ಯಾಕೆ ಹೆದ್ರುಕೊಂತೀಯ? ಎಲ್ಲ ಒಳ್ಳೆಯದೇ ಆಗುತ್ತೆ, ಸುಮ್ಮನಿರು.
ಏನು ಒಳ್ಳೇದಾಗುತ್ತೋ ಏನೋ ಗೊತ್ತಿಲ್ಲ ಕಣೋ ನನಗಂತೂ.
ಆಯಿತು, ಈಗಾದರೂ ಆರಾಮಾಗಿರು. ಯಾಕೆ ಈ ಥರ ಮುಖ ಮಾಡ್ಕೊಂಡಿದ್ದೀಯಾ? ಈ ಥರ ನಿನ್ನಂತೂ ನೋಡೋಕೆ ನನಗೊಂದು ಸ್ವಲ್ಪನೂ ಇಷ್ಟನೇ ಆಗೋದಿಲ್ಲ, ಅದು ನಿನಗೂ ಗೊತ್ತಲ್ವಾ? ಮತ್ತು ಏನಂತಾರೆ ನಿಮ್ಮಪ್ಪ? ಏನಂದರು ಮದುವೆ ವಿಚಾರಕ್ಕೆ?
ಏನಿಲ್ಲ ಕಣೋ, ಹೇಳಿ ಒಪ್ಸಿದ್ದೀನಿ ಅವರಿಗೆ. ನಾನು ದೇವಸ್ಥಾನದಲ್ಲೇ ಮದುವೆ ಆಗೋದು, ಜಾಸ್ತಿ ಜನ ಯಾರನ್ನೂ ಕರಿಬಾರ್ದು ಅಪ್ಪ ಅಂತೆಲ್ಲ ಹೇಳಿದ್ದೀನಿ. ಅದಕ್ಕೆಲ್ಲ ಒಪ್ಕೊಂಡಿದ್ದಾರೆ.
ಮತ್ತು ನಿಂದು ಕೋಮಲಂದು ಒಟ್ಟಿಗೆ ಮದುವೆ ಮಾಡಬೇಕು ಅನ್ನೋ ವಿಚಾರ ಏನಾಯಿತು? ಕೋಮಲನ ಹತ್ರ ಮಾತಾಡ್ದ ನೀನು?
ಇಲ್ಲ ಕಣೋ, ಮೊದಲು ಅಪ್ಪನ ಹತ್ರ ಮಾತಾಡಿದ್ದೀನಿ, ಆಮೇಲೆ ಕೋಮಲನ ಹತ್ರ ಮಾತಾಡ್ತೀನಿ ಇವತ್ತು.
ಮತ್ತು ಏನು ನಮ್ಮಪ್ಪ ಫೋನ್ ಮಾಡಿ ಹೇಳ್ತಾಯಿದ್ರು ನಾಳೆ ಮಾತುಕತೆ ಇದೆ ಅಂತ.
ಓ, ಹಾಗಿದ್ರೆ ಅದಕ್ಕೆ ಬಂದಿರೋದಾ ನೀನು?
ಇಲ್ಲ ತ್ರಿವೇಣಿ, ಇಲ್ಲ, ಅಪ್ಪನಿಗೆ ಗೊತ್ತೇ ಇಲ್ಲ ನಾನು ಬಂದಿರೋ ವಿಚಾರ. ನಾನು ನಿನ್ನ ನೋಡಬೇಕು ಅಂತ ಬಂದಿದ್ದಷ್ಟೇ.
ಹೌದೇನೋ ತಿಲಕ, ನನಗೂ ಅಷ್ಟೇ ಕಣೋ, ತುಂಬ ನಿನ್ನ ನೋಡೋ ಹಾಗಾಗ್ಬಿಟ್ಟಿತ್ತು.
ಸರಿ ಸರಿ ಆಯಿತು, ನಾನು ಹೇಳಿದ್ದೆಲ್ಲ ನೆನ್ಪಿಟ್ಕೋ, ಅದೇ ರೀತಿಯೇ ನಡ್ಕೋ ನೀನು, ಸರಿನಾ? ಯಾರಿಗೂ ಅನುಮಾನ ಬರಬಾರ್ದು ನಿನ್ನ ಮೇಲೆ, ಏನು ಮಾಡ್ತಿದ್ಯಾ ನೀನು ಅಂತ.
ಹೌದು ಕಣೋ, ಇದುವರೆಗೂ ಯಾರಿಗೂ ಅನುಮಾನ ಬಂದಿಲ್ಲ ಬಿಡು ನನ್ನ ಮೇಲೆ. ಮತ್ತೆ ನೀನು ಹೇಗಿದ್ಯೋ? ಕೆಲಸ ಎಲ್ಲ ಹೇಗಿದೆ ನಿನಗೆ?
ನಾನೇನಿಲ್ಲ ಕಣೆ, ಆರಾಮಾಗಿದ್ದೀನಿ, ಕೆಲಸನೂ ಎಲ್ಲ ಚೆನ್ನಾಗಿದೆ. ಸರಿ ಆಯಿತು ತ್ರಿವೇಣಿ, ನಾನು ನಿನ್ನ ನೋಡ್ತೀನಿ. ನಮ್ಮ ಅಪ್ಪಂಗೆ ಗೊತ್ತಿಲ್ಲ ನಾನು ಬಂದಿರೋದು, ಯಾರಾರ ನೋಡಿ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ನಾನು ನಿನ್ನ ನೋಡಬೇಕು ಅಂತ ಬಂದೆ ಅಷ್ಟೇ.
ಇರೋ ಇನ್ನೂ ಸ್ವಲ್ಪ ಹೊತ್ತು ತಿಲಕ, ಈಗ ಬಂದು ಈಗ ಹೊರಡ್ತೀನಿ ಅಂತೀಯಲ್ಲ.
ಮೊದಲೇ ಇಬ್ರಿಗೂ ಮದುವೆ ಫಿಕ್ಸ್ ಆಗಿದೆ, ಈಗ ಈ ಥರ ಎಲ್ಲ ಯಾರಾರ ನೋಡಿದ್ರೆ ತುಂಬ ತಪ್ಪಾಗುತ್ತೆ. ಸರಿ ಸರಿ, ನಾನು ನೋಡ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ. ಹಾಗೆ ಕೋಮಲನ ಜೊತೆ ಮಾತ್ರ ಮಾತಾಡೋದನ್ನ ನೀನು ಮರೀಲೇಬೇಡ, ಇವತ್ತೇ ಮಾತಾಡು ಅವಳ ಹತ್ರ. ಅದು ಮೊದಲೇ ಪೆದ್ದ ಹುಡುಗಿ, ಆಮೇಲೆ ಬೇಡ ಇಬ್ಬರು ಒಟ್ಟಿಗೆ ಆಗೋದು ಹಂಗೆ ಹಿಂಗೆ ಅಂತ ಅಂದ್ಬಿಡ್ತಾಳೆ. ಆಮೇಲೆ ಅವ್ರ ಅಮ್ಮನೂ ಒಪ್ಸೋಕೆ ನೀನೇ ಹೇಳಬೇಕು ಕೋಮಲಂಗೂ.
ಅದ್ರ ಬಗ್ಗೆ ನೀನು ಚಿಂತೆ ಮಾಡ್ಬೇಡ ತಿಲಕ, ಅವಳು ನಾನು ಹೇಳಿದ ಮಾತನ್ನ ಮೀರೋದೇ ಇಲ್ಲ. ಅದೊಂದು ಪೆದ್ದ ಹುಡುಗಿ, ನಾನು ಏನು ಹೇಳಿದ್ರು ಅದನ್ನು ನಂಬ್ತಾಳೆ ಅವಳು, ನಾನು ಹೇಳ್ದಂಗೆ ಮಾಡ್ತಾಳೆ ಅವಳು.
ಸರಿ ಸರಿ ಆಯಿತು ತ್ರಿವೇಣಿ, ನಾನು ಇನ್ನು ಬರ್ತೀನಿ.
ಏನು ನಮ್ಮ ತ್ರಿವೇಣಿ ಅಕ್ಕ ಈ ಕಡೆ ಬಂದಿದ್ದಾಳಲ್ಲ, ಎಲ್ಲಿ ಹೋಗ್ತಾ ಇದ್ದಾಳ ಅವಳೊಬ್ಳ? ಎಲ್ಲೂ ಹೋಗೋದಿಲ್ವಲ್ಲ ಸಾಮಾನ್ಯವಾಗಿ. ತ್ರಿವೇಣಿ ಅಕ್ಕ, ಇದ್ಯಾರು ಕೋಮಲನ? ನಾನೇ ಹೇಗಿದ್ರು ಅವಳನ್ನ ಮಾತಾಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ತಿಲಕ ಇರೋದೇನಾದ್ರು ಜೊತೆಗೆ ನೋಡ್ಬಿಟ್ಲಾ ಹೇಗೆ? ಏನ್ ಮಾಡೋದು ಇವಾಗ? ನೋಡೋಣ, ಏನಾದ್ರು ಆಗ್ಲಿ, ಏನ್ ಹೇಳ್ತಾಳೆ, ಏನಾದ್ರು ಕೇಳಿದ್ರೆ ಆಮೇಲೆ ಏನಾರು ಹೇಳಿದ್ರೆ ಆಯ್ತು. ಓ ಕೋಮಲ, ನೀನಾ? ನಾನು ನಿನ್ನೆ ನೋಡೋಣ ಅಂತ ಬರ್ತಾ ಇದ್ದೆ ಕೋಮಲ. ಹೌದಾ ಅಕ್ಕ, ನನ್ನೇ ನೋಡಕ್ ಬರ್ತಾ ಇದ್ರ? ಯಾಕಕ್ಕ, ಏನ್ ಮಾತಾಡ್ಬೇಕಾಗಿತ್ತು? ನಾನು ಅದೇ ಅನ್ಕೊಂಡೆ, ತ್ರಿವೇಣಿ ಅಕ್ಕ ಎಲ್ಲ ಸುಮ್ಮನೆ ಎಲ್ಲ ಎಲ್ಲ ಕಡೆನೂ ಓಡಾಡೋದಿಲ್ವಲ್ಲ, ಎಲ್ಲಿ ಹೋಗ್ತಾ ಇದ್ದಾರೆ ಒಬ್ಬರೇ ಅಂತ ಅನ್ಕೊಂಡೆ ಅಕ್ಕ. ಏನಿಲ್ಲ ತ್ರಿವೇಣಿ, ನಾನೇನೋ ಒಂದು ಹೇಳ್ತೀನಿ, ಅದಕ್ಕೆ ನೀನು ಆಗಲ್ಲ ಅಂತ ಅನ್ಬಾರ್ದು. ಮತ್ತೆ ಚಿಕ್ಕಮ್ಮನೂ ಸಹ ನೀನೇ ಒಪ್ಪಿಸ್ಬೇಕು, ಆಯ್ತಾ ಈ ವಿಚಾರಕ್ಕೆ? ಅಕ್ಕ, ನೀನು ಇಷ್ಟೆಲ್ಲ ಕೇಳ್ಕೊಬೇಕಾ ಅಕ್ಕ? ಏನಾಗಬೇಕು ಹೇಳಕ್ಕ, ನಾನು ಅದನ್ನು ಖಂಡಿತ ಮಾಡೇ ಮಾಡ್ತೀನಿ. ಏನು ಗೊತ್ತಾ ತ್ರಿವೇಣಿ, ನಾನು ನೀನು ಒಟ್ಟಿಗೆ ಒಂದೇ ದಿನ ಮದುವೆ ಆಗಬೇಕು ಅನ್ನೋದು ನಂದು ಆಸೆ. ಇದಕ್ಕೆಲ್ಲ ಚಿಕ್ಕಮ್ಮ ಒಪ್ತಾರಾ, ನೀನು ಒಪ್ತೀಯಾ ಅನ್ನೋದೇ ನನಗೆ ಚಿಂತೆ ಆಗ್ಬಿಟ್ಟಿತ್ತು. ಅದಕ್ಕೆ ನಿಂತ್ರ ಒಂದ್ಸಲ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಬಂದೆ ಕೋಮಲ. ಇಲ್ಲ ಅಕ್ಕ, ಇಲ್ಲ, ಒಟ್ಟಿಗೆ ಮದುವೆ ಆಗೋದಂತೂ ಬೇಡ ಅಕ್ಕ, ನಂದು ನಿಂದು. ಏಕೆಂದರೆ ನಾನು ನಿನ್ನ ಮದುವೆಯಲ್ಲಿ ತುಂಬ ಓಡಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಕ್ಕ. ಇಬ್ಬರು ಒಟ್ಟಿಗೆ ಮದುವೆ ಆದರೆ ನನ್ನ ಮದುವೆಗೆ ನೀನು ಬರೋಕ್ಕಾಗಲ್ಲ, ನಿನ್ನ ಮದುವೆಗೆ ನಾನು ಬರೋಕ್ಕಾಗಲ್ಲ ಅಕ್ಕ. ಆ ಥರ ಎಲ್ಲ ಏನು ಅನ್ಕೋಬೇಡ ಕೋಮಲ, ಚೆನ್ನಾಗಿರುತ್ತೆ ಇಬ್ಬರು ಒಟ್ಟಿಗೆ ಮದುವೆ ಆದರೆ. ಬೀರೂಟ ಬೇಕಾದ್ರೆ ಬೇರೆ ಬೇರೆ ದಿನ ಇಟ್ಕೊಂಡ್ರೆ ಆಯ್ತು ಅಲ್ವಾ? ಬೇರೆ ಬೇರೆ ದಿನನೇ ಇಟ್ಕೊಂತಾರೆ, ಆವಾಗ ಬರ್ಬೋದಲ್ಲ. ಇದೇ ನನ್ನ ಆಸೆ ಕೋಮಲ, ಇದೇ ನನ್ನ ಮದುವೆಗೆ ನೀನು ಕೊಡೋ ಉಡುಗೊರೆ ಅಂತ ಅನ್ಕೋ. ಇದನ್ನ ಮಾತ್ರ ಬೇಡ ಅನ್ಬೇಡ ಕೋಮಲ. ಮತ್ತೆ ನಾವಿಬ್ರು ದೂರ ದೂರನೇ ಇರ್ತೀವಲ್ವ ಆಮೇಲಿಂದ. ಯಾಕಕ್ಕ ಹಂಗಂತೀಯ? ನಾನು ಊರಲ್ಲೇ ಇರ್ತೀನಿ, ನೀನು ಅವಾಗವಾಗ ಊರಿಗೆ ಬಂದೇ ಬರ್ತೀಯಲ್ಲ ದೊಡ್ಡಪ್ಪ ನೋಡೋಕ್ಕೆ ಅಂತ. ಹಾಂ ಬರ್ತೀನಿ, ಆಗಲ್ಲ, ಆದರೆ ಈಗಷ್ಟು ಆರಾಮಾಗಿ ಬಂದು ಹೋಗೋಕ್ಕಾಗಲ್ವಲ್ಲ. ಆವಾಗ ನನ್ನ ಗಂಡನ ಜೊತೆ ಬರ್ತೀನಿ, ನನ್ನ ಗಂಡನ ಜೊತೆ ಹೋಗ್ತೀನಲ್ವ. ಸರಿ ಬಿಡಕ್ಕ, ಆಯಿತು. ನೀನು ಇಷ್ಟೊಂದು ಕೇಳ್ಕೊತಾ ಇದೀಯಾ ಅಂತ ಅಂದಮೇಲೆ ನೀನು ಹೇಳ್ದಂಗೆ ಮಾಡೋಣ. ನನಗಂತೂ ಈಗ ಸಮಾಧಾನ ಆಯಿತು. ನನ್ನ ತಂಗಿ ಎಲ್ಲಿ ಏನಂತಾಳೋ ಅಂತ ಅನ್ಕೊಳ್ತಾ ಇದ್ದೆ ನಾನು. ಅಕ್ಕ, ನಿನ್ನ ಮಾತು ಯಾವತ್ತಾರು ನಾನು ಇಲ್ಲ ಅಂದಿದ್ದೀನ ಅಕ್ಕ?
ನೀನೇನೋ ಇಲ್ಲ ಅನ್ನಲ್ಲ ಕೋಮಲ, ಆದರೆ ಚಿಕ್ಕಮ್ಮ ಏನಂತಾರೋ ಏನೋ ಅನ್ನೋದೆಲ್ಲ ನನಗೆ ಚಿಂತೆ ಆಗಿದೆ ಇವಾಗ. ಚಿಕ್ಕಮ್ಮನ ಬಗ್ಗೆ ಎಲ್ಲ ನೀನು ತಲೆ ಕೆಡಿಸ್ಕೊಬೇಡ ಅಕ್ಕ, ನಾನು ಒಪ್ಪಿಸ್ತೀನಿ ಅಮ್ಮನ. ಅಮ್ಮ ನನ್ನ ಮಾತಿಗೂ ಅಷ್ಟೇ ಯಾವತ್ತೂ ಇಲ್ಲ ಅನ್ನೋದಿಲ್ಲ. ಅದು ಮದುವೆ ವಿಚಾರದಲ್ಲಂತೂ ಏನು ಅನ್ನೋದೇ ಇಲ್ಲ ಅಮ್ಮ ಅಂತೂ. ಹೌದು ಕೋಮಲ, ಅದಕ್ಕೆ ನಾನು ಚಿಕ್ಕಮ್ಮನಿಗೆ ಕಷ್ಟ ಆಗಬಾರ್ದು ಅಂತಾನೆ ನಾನು ನಮ್ಮ ಅಪ್ಪನಿಗೂ ಹೇಳಿದ್ದೀನಿ, ದೇವಸ್ಥಾನದಲ್ಲೇ ಮದುವೆ ಆಗ್ತಾನ ಅಪ್ಪ, ಅಲ್ಲೇ ಮದುವೆ ಮಾಡಿಕೊಡು ನಂದು ಮತ್ತು ಕೋಮಲಂದಿಬ್ಬರನ್ನು ಅಂತ. ಅಪ್ಪನೂ ಒಪ್ಕೊಂಡಿದ್ದಾರೆ ಇದಕ್ಕೆ. ಆದರೆ ಚಿಕ್ಕಮ್ಮನ ಒಪ್ಸೋ ಜವಾಬ್ದಾರಿ ನಿಂದು ಕೋಮಲ. ಇದರಿಂದ ಚಿಕ್ಕಮ್ಮನಿಗೂ ಖರ್ಚು ಕಮ್ಮಿ ಆಗುತ್ತೆ. ಅಪ್ಪಂಗೂ ಅಷ್ಟೇ ತುಂಬ ದೊಡ್ಡ ಚೌಟ್ರಿಲಿ ಮದುವೆ ಮಾಡಬೇಕು ನಮ್ಮಿಬ್ಬರದು ಅಂತ ಇಷ್ಟ ಇತ್ತು. ಆದರೆ ನನಗೇನೆ ಬೇಡ, ಸುಮ್ಮನೆ ಏನಕ್ಕೆ ಇವಾಗ ಅಪ್ಪ ಮಾಡ್ತಾರೆ ಅಂದರೆ ಚಿಕ್ಕಮ್ಮ ಅಂತೂ ಮಾಡಿಸ್ಕೊಳಕ್ಕೆ ಒಪ್ಕೊಳ್ಳೋದಿಲ್ಲ. ಸುಮ್ಮನೆ ಸಾಲ ಎಲ್ಲ ಮಾಡಿ ಏನಕ್ಕೆ, ಚಿಕ್ಕಮ್ಮಂಗೆ ತುಂಬ ತೊಂದರೆ ಆಗುತ್ತೆ ಅಂತ ನಾನೇ ಹೇಳಿರೋದು ಅಪ್ಪನಿಗೆ, ದೇವಸ್ಥಾನದಲ್ಲೇ ಮದುವೆ ಆಗ್ತೀನಪ್ಪ, ನಂಗೆ ಅದೇ ಇಷ್ಟ ಅಂತ. ಅಪ್ಪನೂ ಹ್ಞೂ ಅಂತ ಒಪ್ಕೊಂಡಿದ್ದಾರೆ. ಆದರೆ ಚಿಕ್ಕಮ್ಮನ ಒಪ್ಸೋ ಜವಾಬ್ದಾರಿ ನಿಂದೇನೆ ಕೋಮಲ. ಆಯ್ತಕ್ಕ ಸರಿ, ನಾನು ಒಪ್ಪಿಸ್ತೀನಿ ಬಿಡು ಅಮ್ಮನ್ನ. ನೀನು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಂತ ನಂಗೆ ಚೆನ್ನಾಗಿ ಗೊತ್ತಕ್ಕ. ನೀನು ಯಾವತ್ತೂ ನನ್ನ ಒಳ್ಳೇದನ್ನೇ ಬಯಸೋದು ಅಂತಲೂ ನಂಗೆ ಚೆನ್ನಾಗಿ ಗೊತ್ತು. ಹೌದು ಕೋಮಲ, ನನಗೆ ಇರೋದು ನೀನೊಬ್ಬಳೇ ತಂಗಿ, ನಿನ್ಗೆ ಒಳ್ಳೇದು ಬಯಸಲಿಲ್ಲ ಅಂದರೆ ಇನ್ಯಾರಿಗೆ ಏನು ಮಾಡಲಿ ಹೇಳು ನಾನು? ನಾನು ಏನೇ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ಮಾಡೋದು ಕೋಮಲ. ಸರಿ ಕೋಮಲ, ಆಯಿತು, ನಾನು ಹೊರಡ್ತೀನಿ, ನೀನು ಹೊರಡು, ಬಾ ಮನೆಗೆ ಹೋಗುವಂತೆ. ಇಲ್ಲ ಅಕ್ಕ, ಅಮ್ಮ ಕಾಯ್ತಾ ಇರ್ತಾರೆ, ಲೇಟ್ ಆದರೆ ಸುಮ್ಮನೆ ಗಾಬರಿ ಆಗ್ತಾರೆ, ಇನ್ನೂ ಬಂದಿಲ್ಲ ಅಂತ. ಸರಿನಾ ಅಕ್ಕ, ಆಯಿತು ಸರಿ, ಹುಷಾರಾಗಿ ಹೋಗು ಮನೇಲಿ. ಮತ್ತು ಚಿಕ್ಕಮ್ಮನ ಹತ್ರ ಮಾತಾಡಿ ಮದುವೆ ವಿಚಾರನ ಏನಾಯಿತು ಅಂತ ನನಗೆ ಹೇಳು ನೀನು, ಸರಿನಾ? ಹಾಂ ಸರಿ ಅಕ್ಕ, ಖಂಡಿತ ಹೇಳ್ತೀನಿ. ಕೋಮಲ ಬಂದ ಇವಾಗ? ಯಾಕಮ್ಮ ಲೇಟು, ಇಷ್ಟು ಲೇಟು? ಏನು ಮಾಡ್ತಾ ಇದ್ದೆ ಇಷ್ಟೋ ತನಕ? ಏನಿಲ್ಲ ಅಮ್ಮ, ಹಿಂಗೆ ರೋಡಲ್ಲಿ ಬರ್ತಾ ಇದ್ದೆ, ಯಾರೋ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ಕೊಂಬರೋಷ್ಟರಲ್ಲಿ ಲೇಟ್ ಆಯಿತು ಕಣಮ್ಮ, ಅಷ್ಟೇ. ಕೋಮಲ, ನಿನ್ನ ಹತ್ರ ಒಂದು ವಿಚಾರ ಮಾತಾಡೋಕ್ಕೆ ಅಂತ ಕಾಯ್ತಾ ಇದ್ದೆ ಕಣಮ್ಮ, ಅದಕ್ಕೆ ಕೇಳಿದೆ ಯಾಕೆ ಲೇಟ್ ಆಯಿತು ಅಂತ ಅಷ್ಟೇ. ಏನಮ್ಮ ಏನಾಯಿತು, ಏನು ಹೇಳಮ್ಮ ಅದು? ಮಗಳೇ, ಇವತ್ತು ಸಿದ್ದಣ್ಣ ಮನೆಗೆ ಬಂದಿದ್ರು. ಹೌದಾ, ಏನಂತಮ್ಮ, ಯಾಕೆ ಬಂದಿದ್ರು? ಅದು ಏನಂತಂದರೆ ನನಗೆ ಇಷ್ಟವಿಲ್ಲ ವಿಚಾರ, ಆದರೂ ನನ್ನ ಮಗಳಿಗೆ ಹೇಳಲೇಬೇಕು, ಏನು ಮಾಡೋಣ. ಅವ್ನ ಮನೆಗೆ ಹೋಗೋದಂದರೆ ಇಷ್ಟನೇ ಇಲ್ಲ, ಆದರೆ ನನ್ನ ಮಗಳಿಗೋಸ್ಕರ ಇದನ್ನೆಲ್ಲ ಸಹಿಸ್ಕೊಬೇಕಾಗಿದೆ. ಅವಳ ಭವಿಷ್ಯ ಚೆನ್ನಾಗಿರಲಿ ಅಂತ ಇದೆಲ್ಲ ಮಾಡಲೇಬೇಕಾಗುತ್ತೆ ನಾನು.
ಯಾಕಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ? ಏನು ಹೇಳಿದ್ರು ಅಂಥದ್ದವರು? ಏನಿಲ್ಲ ಮಕ್ಕಳೇ, ನಾಳೆನೇ ಮಾತುಕತೆ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಹೌದಾ ಅಮ್ಮ, ಅದನ್ನು ನನ್ನ ಹತ್ರ ಹೇಳಂಥದ್ದು ಏನಿದೆಯಮ್ಮ? ನೀನೇನು ಹೇಳ್ತೀಯೋ ಅದಕ್ಕೆ ನಾನಂತೂ ಯಾವತ್ತೂ ಬೇಡ ಅನ್ನಲ್ಲ. ಗೊತ್ತು ಮಗಳೇ, ನೀನೇನು ಬೇಡ ಅನ್ನಲ್ಲ ಅಂತ. ಆದರೆ ನಿಮ್ಮ ದೊಡ್ಡಪ್ಪನ ಮನೇಲೇ ಮಾತುಕತೆ ಇಟ್ಕೊಳ್ಳೋಣ, ಅವರೇ ದೊಡ್ಡವರು ಮನೆಗೆ ಅಂತ ಇರೋದು, ಅವ್ರನ್ನ ಬಿಟ್ಟು ಏನು ಮಾಡೋದು ಬೇಡ ಅಂತ ಅಂದರು ಸಿದ್ದಣ್ಣ. ನನಗೂ ಇಷ್ಟ ಇಲ್ಲ ಅವ್ರ ಮನೆಗೆ ಹೋಗೋದು, ಆದರೆ ಏನು ಮಾಡೋದು ಹೇಳು, ಪರಿಸ್ಥಿತಿ ಆಗಿದೆ, ಅವ್ರ ಮನೆಗೆ ಹೋಗಲೇಬೇಕಾಗಿದೆ ಇವಾಗ. ಆಮೇಲೆ ಊರು ಜನನೂ ಏನಂತಾರೆ ಹೇಳು, ಮದುವೆ ವಿಚಾರ ಬಂದ್ರೂ ಅಮ್ಮ ಅವ್ರನ್ನ ದ್ವೇಷಿಸ್ತಾಳೆ ಇವಳು ಅಂತ ಅಂದ್ಕೊತಾರೆ. ಆಮೇಲೆ ನಿನಗೂ ಅದಕ್ಕಿಂತ ಎಲ್ಲ ಅದಕ್ಕಿಂತ ಹೆಚ್ಚಾಗಿ ನಿನಗೂ ಅಷ್ಟೇ ನಿಮ್ಮ ದೊಡ್ಡಪ್ಪ ಅಂದರೆ ಇಷ್ಟ. ನನ್ನಿಂದ ಯಾಕೆ ನಿಮ್ಮ ಆಸೆ ಎಲ್ಲ ಬೇಡ ಅಂತ ಅನ್ಲಿ ಅಂತ ಆಯಿತು ಬರ್ತೀವಿ, ಅಲ್ಲೇ ಏನಿದ್ರು ಮಾತಾಡೋಣ ಅಂತ ಅಂತ ಹೇಳಿದ್ದೀನಮ್ಮ. ಹೌದಮ್ಮ, ಸರಿ ಬಿಡಮ್ಮ, ಆಯಿತು, ನೀನು ಹೇಗೆ ಹೇಳ್ತೀಯ ಹಾಗೆ. ಆಮೇಲೆ ನಾನು ಒಂದು ವಿಚಾರ ಹೇಳಬೇಕಾಗಿತ್ತಮ್ಮ ನಿನ್ನ ಹತ್ರ. ಏನು ಕೋಮಲ ಅದು, ಏನು ಹೇಳು? ಅಮ್ಮ ಬರ್ಬೇಕಾದ್ರೆ ತ್ರಿವೇಣಿ ಅಕ್ಕ ಸಿಕ್ಕಿದ್ಲು, ಅವಳು ಹೇಳಿದ್ದು ನಂದು ನಿಂದು ಒಟ್ಟಿಗೆ ಮದುವೆ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ, ಆದರೆ ಇದಕ್ಕೆ ಚಿಕ್ಕಮ್ಮ ಹೋಗ್ತಾರಾ ಇಲ್ವಾ, ಏನು ಮಾಡೋದು ಅಂತ ಬೇಜಾರು ಮಾಡ್ಕೋತಾ ಇದ್ಲಮ್ಮ. ಇದಕ್ಕೆ ನೀನೇನಂತೀಯಮ್ಮ? ದೊಡ್ಡಪ್ಪನಿಗೂ ಸಹ ಹೇಳಿದಾಳಂತೆ, ಅದಕ್ಕೆ ದೊಡ್ಡಪ್ಪನೂ ಒಪ್ಕೊಂಡಿದ್ದಾರಂತೆ. ಆಮೇಲೆ ಚೌಟ್ರಿಲೆಲ್ಲ ಮದುವೆ ಮಾಡೋದು ಬೇಡ, ಸಿಂಪಲ್ಲಾಗಿ ದೇವಸ್ಥಾನದಲ್ಲೇ ಮದುವೆ ಆಗೋಣ, ಚಿಕ್ಕಮ್ಮನಿಗೂ ಖರ್ಚು ಕಮ್ಮಿ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ಲಮ್ಮ. ಆದರೆ ಹುಡುಗನ ಕರೆ ಅವ್ರು ಒಪ್ತಾರೋ ಇಲ್ವೋ ಅಂತ ಅಂತ ಇದ್ಲು. ಇಲ್ಲ ಕಣಮ್ಮ, ಸಿದ್ದಣ್ಣ ಅಂತೂ ಅವರು ಅದನ್ನೇ ಹೇಳಿದ್ದು, ದೇವಸ್ಥಾನದ ಹತ್ರನೇ ಮದುವೆ ಮಾಡ್ಕೊಂಡ್ರೆ ಆಯಿತು ಅಂತ ಅವರು ಹೇಳಿದ್ದಾರೆ. ಸರಿ ಬಿಡು, ಇನ್ನೇನು ಮಾಡೋದು, ಆ ಹುಡುಗಿನೂ ಇಷ್ಟಪಟ್ಟಿದೆ, ನೀನು ನಿಮ್ಮ ಅಕ್ಕ ಅಂದರೆ ಇಷ್ಟನೇ ಅಲ್ವಾ? ಹೇಗಾಗುತ್ತೋ ಬಿಡು, ನಾಳೆ ಮಾತುಕತೆ ಆಡಿದಾಗ ಗೊತ್ತಾಗುತ್ತೆ ಏನೇನು ಮಾತಾಡ್ತಾರೆ ಅಲ್ಲಿ ಅಂತ. ಇಲ್ಲಮ್ಮ, ದೊಡ್ಡಪ್ಪ ಎಲ್ಲದಕ್ಕೂ ಒಪ್ಕೊಂಡಿದ್ದಾರಂತೆ, ಅದಕ್ಕೆ ನೀನು ಒಪ್ಪುತ್ತೀಯ ಇಲ್ವೋ, ಚಿಕ್ಕಮ್ಮನ ಒಂದು ಮಾತು ಕೇಳಿ ಹೇಳು ಅಂತ ಅಂದರು ಅಕ್ಕ. ನೋಡಮ್ಮ, ನನಗೆ ಬೇಜಾರಿರೋದು ನಿಮ್ಮ ದೊಡ್ಡಪ್ಪನ ಮೇಲೆ ಅಷ್ಟೇ, ಆ ಹುಡುಗಿ ಮೇಲೆ ಏನು ಬೇಜಾರಿಲ್ಲ. ನೀನು ಹೇಗೆ ಮಗ ಹೇಗೆ ಮಗಳು, ಅವಳು ನನಗೆ ಅದೇ ಥರನೇ ಮಗಳು. ಆಯಿತು ಬಿಡಮ್ಮ, ನೀನು ಇಷ್ಟು ಹೇಳ್ದಲ್ಲ ಅಷ್ಟೇ ಸಾಕು ನನಗೆ. ಅಕ್ಕ ಅಂತೂ ತುಂಬಾ ಗಾಬರಿ ಆಗಿದ್ಲು, ಚಿಕ್ಕಮ್ಮ ಒಪ್ಕೊಳ್ತಾರಾ ಇಲ್ವಾ, ಇದಕ್ಕೆ ನನ್ನ ಆಸೆ ಈಡೇರುತ್ತಾ ಇಲ್ವಾ ಅಂತ ತುಂಬ ಚಿಂತೆ ಮಾಡ್ತಾ ಇಲ್ಲಮ್ಮ ಅಕ್ಕ ಅದ್ರ ಬಗ್ಗೆನೇ. ನೋಡಮ್ಮ, ನೀವು ಮಕ್ಕಳು ಖುಷಿಯಾಗಿದ್ರೆ ನಮ್ಮ ಖುಷಿ, ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡೋಣ ಅಂತೆ ಬಿಡು. ಅಮ್ಮ ಅಮ್ಮ ನನ್ನ ಮುದ್ದು ಅಮ್ಮ, ನಂಗೆ ಗೊತ್ತಿತ್ತಮ್ಮ ನೀನು ಯಾವುದೇ ಕಾರಣಕ್ಕೂ ಬೇಡ ಅಂತ ಅನ್ನಲ್ಲ ಅಂತ. ಅಕ್ಕನಿಗೂ ನಾನು ಅದೇ ಹೇಳಿದೆ, ಅಮ್ಮ ಅಂತೂ ಬೇಡ ಅಂತ ಅನ್ನಲ್ಲ ಬಿಡಕ್ಕ ಅಂತ. ಸರಿ ಮಗಳೇ, ಆಯಿತು ಬಾ, ಊಟ ಮಾಡೋಣ, ನೀನು ಬರಲಿ ಅಂತ ಕಾಯ್ತಾ ಇದ್ದೆ ನಾನು.